ಹಂಗ ನಾವು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಏನ್ರಿ ಎಳ್ನೀರ್ ಕುಡಿತೀರೇನ್ರಿ?
ಮೂಲಂಗ್ರೇ ಮೂಲಂಗ್ರೇ
ರೀವ್ರ ಎಳ್ನೀರ್ರಿ
ಮೂಲಂಗ್ರೇ ಮೂಲಂಗ್ರೇ.
ತೂತು ಬಂದಾಗೈತದ.
ಯಾರು ಮುಸುಡಿ ನೋಡಿದ್ರೆ ಕೊಡಗನಾಗ
ಆ ಆ ಅಂತ ನಾವು ಅಜ್ಜ ಅವ್ನ ಬಾಯಿ ನೋಡಲ್ಲಿ ಊರ ಅಗಸಿ ಬಾಗ್ಲಾಗೈತಿ. ಏಯ್ ಸೋರಾಕತ್ತ ತೋರಿಸ್ತೇನೆ.
ಓ ಸೋರಲ್ಲಿ ಯಾಕೆ ನೋಡ್ತೀರಿ ನೀವು? ಬರೀ ಅಂತಲ್ಲೇ ನಿಮ್ಮ ಕಣ್ಣು.
ಎಳ್ನೀರ್ ಕುಡಿತೇನು?
ನಂದೇನು ಮದುವೆ ಆಗಿಲ್ರಿ.
ಎಳ್ನೀರ್ ಕುಡಿತೇನು?
ಈ ಊರಿಗೆ ಹೊಸಬ್ರು ನಿನ್ನೆ ಬಂದೀನಿ.
ಅಯ್ಯೋ ಲಕ್ಷ್ಮೀ ರಮ ಗೋವಿಂದ.
ಹಾ, ಕೇಳಂಗಿಲ್ರಿ, ಒಂದ ಪದ್ರ ಉಳದೈತಿ.
ಹೌದನ? ಹರಸ್ಕೊಂಬಿಡಿಯಪ್ಪ.
ಹಾ.
ಎಳ್ನೀರ್ ಕುಡಿತೀನಿ ಅಂತ ಕೇಳಾಕತ್ತೀನಿ.
ಓ ಎಳ್ನೀರ್ ಮಾರೋರಿ ನೀವು? ನಾ ಎಲ್ಲ ಜಾತ್ರೆ ಬಾಟ್ಲಿ ಆರ್ಸಕ್ ಬಂದಾರ ಅಂತ ಮಾಡಿದ್ದೆ.
ಹಂಗ ಕಾಣತ್ತೀನ?
ಓ ಕೆಳಗಿಂದ ಗೋಣಿ ಚೀಲ ಕಣ್ಣ ಕಾಣ್ತೀರಿ, ಕಣ್ಪಿಚ್ಚಾಕ. ಹೋಗ್ಲಿ ಬಿಡ್ರಿ. ಹೆಂಗ್ರಿ ನಿಮ್ಮ ರೇಟು?
ಏನಂದ್ರಿ?
ಅಮೌಂಟ್ ಅಮೌಂಟ್ ಎಷ್ಟು ರೀ ಅಂದೆ.
ಒಂದಕ್ಕೆ ಮೂವತ್ತು ರೂಪಾಯಿ.
ಒಂದಕ್ಕೆ ಮೂವತ್ತು ರೂಪಾಯಿ. ಯಾವಂದಾರ ಹೆಣ ಒತ್ತೀನಿ ಹೆಣ ಹತ್ಲಿ ನಡಿಯ ಕಡೆ. ಅಲ್ಲಿ ಗುಡಿ ಮುಂದೆ ಹೋದ್ರೆ ಇಪ್ಪತ್ತು ರೂಪಾಯಿಗೆ ನಾ ಕೊಡ್ತೀರಿ, ಒಂದಕ್ಕೆ ಮೂವತ್ತು.
ಹಾ, ಗುಡಿ ಮುಂದೆ ಹೋದ್ರೆ ನಾಲ್ಕಲ್ಲ ಎಂಟೆಂಟು ಕೊಡ್ತಾರ. ನಿನ್ನ ಮಕ ನೋಡಿ ಕೊಡ್ತಾರ. ನಿಂಗೆ ನೋಡ್ರಿ ತೇಲ್ ಬಂದು ಹೆಣಾಗಿ ಅವು ಎಳ್ನೀರಿಗೆ ಅಂಟು ಅಂಟು ಹತ್ತಿರ್ಬೇಕು, ಇಲ್ಲ ಯಾವ ರೋಗ ಹತ್ತಿರ್ಬೇಕು. ನನ್ನ ಎಳ್ನೀರು ನೋಡ್ರಿ ಮೀರಿ ಮೀರಿ ಮಿಂಚಾಕತ್ತ.
ಕಾಮಣ್ಯಾಗ ಜಂಗ ಹಚ್ಚಿ ಹಟ್ಟದ ಹೋಗಿತ್ತದ, ಅಲ್ಲೇ ಮಿನ್ಸಕತ್ತೈತಿ ಅಂತ.
ತಂಡಾಗ ನಾವ ಸೆಟ್ಯಾಕತ್ತೀವಿ, ಎಳ್ನೀರು ಬಿಡ್ತಾವ.
ಮೂವತ್ತು ರೂಪಾಯಿ ಭಾಳ ಆಗತ್ರಿ, ಇಪ್ಪತ್ತೈದು ರೂಪಾಯಿ ಕೊಡ್ತೇನೆ ಕೊಡ್ರಿ ಮೇಡಮ್.
ಓಪನ್ ಮಾಡ್ಲಾ?
ಹಂಗಾದ್ರೆ ಮೊದಲು ನನ್ನ ಮೂಲಂಗಿ ಕೈ ಹಚ್ಚರಿ,
ಆ
ಈ ಬುಟ್ಟಿ ಇಳಿಸ್ರಿ, ಕುಡಿತೀನಿ ಅಂದೆ. ಓ ಆ ಓ
ಆ ಜಾಲಿ ಕೊಡ್ಡಾಗತ್ತಲ್ಲೋ ಮೂಲಂಗಿ.
ಅದನ್ನ ಯಾಕೆ ಮುಟ್ಟಿದ್ರಿ? ಮುಡ್ಚಟ್ಟ ಆತ ಈಗ ಅದು. ಮತ್ತೊಯ್ ಹೊಂಡದ ಮೂರು ಸಲ ತೊಯ್ಸ್ಕೊಂಡ್ ಬರ್ಬೇಕು ನಾ ಅದನ್ನು. ಕೊಡ್ರಿ ಕೊಡ್ರಿ ಎಳ್ನೀರ, ಮತ್ತೇನು ಕೊಡ್ತೈತಿ?
ಓಪನ್ ಮಾಡ್ಲಾ? ಮಾಡಿದ್ದೈತಿ ಕೊಡ್ಲೆ.
ಓಪನ್
ಮಾಡ್ಲೇನ್ ಮಾಡಿದ್ ಅಲ ಅಲ ಹೋಗೋಲ್ಲ ನಿನ್ನ ಸಂಬಂಧ ಹೊಟ್ಟಿ ಬ್ಯಾನ್ ಹಾಕತ್ತ ನಿನ್ನ ಕಿವ್ಯಾಗ ಬಗನಿ ಊಟ ತುರ್ಕ ಉಣ ಅಂತೈತಲ್ಲ ಇದು ಹಣ ಎತ್ತಲಿ. ಓಪನ್ ಮಾಡ್ಲೆ? ಮಾಡಿದ್ದೈತಿ ಕೊಡ್ಲೆ.
ಆಲ್ರೆಡಿ ಓಪನ್ ಆಗೈತೆ.
ಆ
ಸುದ್ದಾತು. ನಮ್ಮ ಹಣೆ ಬರಕ್ ಸಿಗವ ಅಂತವು ಸಿಗ್ತಾವು. ಏನು ಓಪನ್ ಆಗಿದ್ದು, ಸಿಕ್ಕ ಗುದ್ದಿದ್ದು, ಸೀಲ್ ಒತ್ತಿದ್ದು. ಆ ದೇವ್ರ ನಮ್ಮ ಹಣೆ ಬರ್ದಾಗ ಓಪನ್ ಮಾಡೋ ಭಾಗ್ಯರ ಬರ್ದಾನು ಇಲ್ಲೋ? ಏನು ಹಿಂಗ ಓಪನ್ ಆಗಿದ್ದಕ್ಕ ಹೊಯ್ಕೊಂತ ಹೋಗೋದು. ಕೊಡ್ರಿ ಕೊಡ್ರಿ, ಓಪನ್ ಆಗೈತೆ ಅಂತ್ರಿ. ಇನ್ನದರ ನೀರು ಹುಳಿ ಹುಳಿ ಐತು, ಇಸ ಇಸ ಐತು, ಕುಡಿತಂತ ಕೊಡ್ರಿ.
ಏನು ಉಳಿಸಿದೆ ಅದ್ರಾಗ? ಅಲ್ಲೇ ಸೋರ್ಸಾಡಿ ಬಿಟ್ಟಿಯಲ್ಲ ಎಲ್ಲ. ಮಂಡಕ್ಕಿ ತಂದು ಕೊಡ್ತೀನಿ, ಗಿರ್ಮಿಟ್ ಒಂದು ಕೆಲಸ ಬಿಡೋದ್ರಾಗ ಎರಡು ರೂಪಾಯಿ ಕೊಡತ್ ನೋಡ್ರಿ.
ಏಯ್
ಕುಡಿತೀನಿ ಕುಡಿತೀನಿ.
ನೀರ್ ಹೆಂಗದ?
ಆಯ್ತು ಸರಿ, ಇದು ಸರಿ. ಗಂಡಸರ ಕಂಡಿಲ್ಲ ಬೊಬ್ಬಣಿ, ಹಳೆ ಬೊಬ್ಬಣಿ ಹಂಗ ಮೈ ಮ್ಯಾಗ ಬರ್ತಿದೆ ಅದು. ಅದಕ್ಕೆ ಬರ್ತೀನಿ ಜಾತ್ರೆಗೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಮಳ್ಳ ಮಾಡಕ. ಸ್ಮಾರ್ಟ್ ಹುಡುಗರು ಕಂಡು ಕೂಡಲೇ ಸಾಕು, ಮಾಮ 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 ಅಂತ ಬೆನ್ನ ಹತ್ತಿ ಬಿಡೋದ.
ಸ್ಮಾರ್ಟ್ ಹುಡುಗ ಅಂತ
ಇನ್ನೊಂದು ಸ್ವಲ್ಪ ಕುಡಿತೀನಿ ತಡ್ರಿ, ನೀರೈತೆ ಅಮೃತ ಐತೆ ಅಂತ ಹೇಳ್ತ ನಾನು.
ನೀ ಏನ್ ಬರಗೆಟ್ಟೇನ?
ಜಾತ್ರೆ ಬರ್ಗಟ್ಟಿದ್ಕ ಬಂದಿರ್ತೀರಿ ನಾವು. ಏನ್ ಎಳ್ಳೇರಿ ನಿಮ್ಮ ಎಳ್ಳೇರು? ನನ್ನ ಜೀವನದಾಗಿಂತ ಎಳ್ಳೇರ ಕುಡ್ದಿದ್ದಿಲ್ಲ. ಇವತ್ತಿಗೆ ನನ್ನ ಜನ್ಮ ಯವ್ವ
ತಿಂಡಿ ಹುರುಪು
ಓಹೋ ಸಾರ್ಥಕ ಆತ್ರಿ. ಚಿನ್ನ, ನಿನ್ನ ನೋಡೋ ಲುಕ್ನಾಗೂ ಕಿಕ್ಕೈತಿ, ನಿನ್ನ ಎಳ್ಳೀರಾಗೂ ಕಿಕ್ಕೈತಿ. ಸೀಳಿ ಬಿಡ್ಲೇನು?
ನಿನಗ ಆಗೋದಿಲ್ಲ. ಕೊಡಲ್ಲ, ಅಜ್ಜನ ಕೈ ಸೀರೆ ಕೊಡ್ತಾನ.
ನಿಂದ ಮುಗಿದೈತೆ ಅಂತ ನಾನು.
ಹೇಯ್ ಕಿವುಡಿ, ರೊಕ್ಕ ಕೊಡು.
ಏ ತೋರಿ, ನಿಮ್ದ್ಯಾಕೆ ನಮಗ
ಏ ಕಿವುಡಿ, ರೊಕ್ಕ.
ರೊಕ್ಕ? ಅಯ್ಯೋ ದುರ್ವಿಧಿಯೇ, ಇಲ್ಲಿಗೆ ತಂದೊಡ್ಡಿದೆಯಾ ನನ್ನ ದುರಂತ ನಾಟಕದ ಒಂದೇ ಎಂಟ್ರಿಯನ್ನ. ರೊಕ್ಕಿನವನ ಅಲ್ಲ, ಸಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಏನ್ ಮಾಡಿದ್ರಿ ಬಯರ? ಬೆಳಗ್ಗಿಂದ ಅಡ್ಡಾಡಕತ್ತೀನಿ, ಒಂದ್ ರೂಪಾಯಿನೂ ಬೋಣಿಗಿನೂ ಆಗುವಲ್ತು. ಮತ್ತೆ ನೀವು ದೊಡ್ಡ ಹೋದವಂತೀರಿ.
ಹಾ ನನ್ನದು ಆ
ಎಳ್ಳೀರು ನಿಮ್ದು ದೊಡ್ಡದ ಇರಬೇಕು
ಹಾ ಹಾ ಹೌ ಆ
ಮನಸ್ಸು. ನೀವು ಹೆಲ್ಪ್ ಮಾಡ್ರಿ, ನನ್ನ ಗಾಡಿ ಸೆಲ್ಫ್ ಆಯ್ತು.
ಏನ್ ಮಾಡ್ಬೇಕು?
ನಾನು ಈ ಊರಿಗೆ ಹೊಸಬ್ರಿ, ನನಗ ಮುಂದ್ಲೊಳ್ಳಿ ಪರಿಚಯ ಮಾಡ್ಸರಿ, ವ್ಯಾಪಾರ ಮಾಡಿ ರೊಕ್ಕ ಕೊಡ್ತೀನಿ, ರೊಕ್ಕ ಕೊಡ್ತೀನಿ.
ಹೌದಾ? ಕೊಡ್ಬೇಕಾ? ಬರ್ಲ
ಆ ಹಂಗ ಹೊಂಟ್ರಿ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸುಂದ್ರಿ. ಅಯ್ಯಯ್ಯಯ್ಯಯ್ಯೋ, ಚರಿಗೆ ತಂದು ಕೊಡ್ಲೇನ? ಎದಕ್ ಕುಂತಿ
ಓ, ನೀವ ಕುಂದ್ರಿ ಅಂದ್ರಿ.
ಅಲ್ಲಲ್ಲೇ ಅಪ್ಪ. ಸುರಸುಂದರಿ ಸುರಸುಂದರಿ ಸೋಂದ್ರಿ.
ಸುಂದ್ರೆ ಸುಂದ್ರೆ ಅಲ್ಲವನಿ ಹಿಡ್ಕೊಂಡು ಯಾರನಾರ
ಹಾ
ಇನ್ಸ್ಟಾಗ್ರಾಮ್ದ ಕಿಪ್ಪಿ ಕೀರ್ತಿ ಬರ್ತಾಳಲ್ಲ, ಏನಾಕಳ ಸೇಮ್ ಹಂಗ ಕಾಣ್ತಾರೆ ನೋಡ್ರಿ.
ನಮ್ ತಂಗಿ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಆ ಆ ಆ ಆ ಆ
ಆಕಿ ಬೇಕಾದ್ರಕಿನ ಹತ್ತದೆಯಲ್ಲ ಯವ್ವ. ಸ್ವಲ್ಪ ಪೌಡ್ರ್ ಗಿಡ್ರ್ ಹಚ್ಕೊಂಬರೋದು ಕಲಿ. ಕೂಸು ಕುನ್ನಿ ಕಟ್ಕೊಂಡ್ ಬಂದಿರ್ತಾರೆ, ಯಾರು ಹೆದರ್ಗಿದಾರೆ ನಿನ್ ಮಾರಿ ನೋಡಿ.
ಆ ಹಂಗದಿ ನಾನು.
ಅವ್ವ.
ನಿನ್ನ ಹೆಸರೇನು?
ಇನ್ನು ಕನ್ಯೆ.